ದಿನ ಸೇರಿರೋದು ನಮ್ಮ ಭಾರತೀಯ ಜನತಾ ಪಾರ್ಟಿ ಏನಿದೆ ನಮಗೆ ಸ್ಟೇಟಿಂದ ಮತ್ತು ಜಿಲ್ಲೆಯಿಂದ ಮತ್ತು ನಮ್ಮ ತಾಲೂಕಿಗೆ ರಕ್ತದಾನ ಶಿಬಿರ ಮಾಡಬೇಕಂತ ಹೇಳಿದ್ದಾರೆ. ಅದು ಏನು ಕಾರಣ ಏನಂದರೆ, ನಮ್ಮ RSS 100 ವರ್ಷ ತುಂಬಿ ಇವಾಗ 101ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಅದಕ್ಕೆ ಮತ್ತೆ ದೀನ್ ದಯಾಳ್ ಉಪಾಧ್ಯಾಯ ಅವರ ಜನ್ಮದಿನ ಪ್ರಯುಕ್ತ ನಾವು ರಕ್ತದಾನ ಶಿಬಿರವನ್ನು ಮಾಡಬೇಕಂತ ಮಾಹಿತಿ ಬಂದಿದೆ. ಅದಕ್ಕೆ ನಮ್ಮ ತಾಲೂಕಲ್ಲಿ ಎಲ್ಲ ಡಿಗ್ರಿ ಕಾಲೇಜು ಮತ್ತು ನಮ್ಮ RSS ಸಂಘದವರು ಯಾರಿದಾರೋ ಟೋಟಲ್ ಇದೇನಂದರೆ ನಮ್ಮ ದೇಶದ ಹೋರಾಟಗಾರರು ಮತ್ತು ಯೋಧರ ನೆನಪಿಗೆ ಕೂಡ ಸೇರುತ್ತೆ ಇದು. ಮತ್ತು ನಮ್ಮ ರಕ್ತದಾನ ಶಿಬಿರ ಬಂದು ರಾಷ್ಟ್ರೋತ್ಥಾನ ರಕ್ತದಾನ ಅವರೇ RSS ಅವರೇ ಬಂದು ಇದನ್ನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅತಿ ಹೆಚ್ಚಾಗಿ ಸಂಖ್ಯೆ ಸೇರಿ ನಾವು ಅನ್ಕೊಂಡಿದ್ವಿ 150ರಿಂದ 200 ಮಾಡಬೇಕು ಅಂತ ಅನ್ಕೊಂಡಿದೀವಿ. ಅದು ನಿಮ್ಮ ಮೀಡಿಯಾ ಮುಖಾಂತರ ಇನ್ನೂ ಸ್ವಲ್ಪ ಪಬ್ಲಿಸಿಟಿ ಮಾಡಿ ಚೆನ್ನಾಗಿ ಮಾಡಿ ಅದನ್ನ ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಸೇರಿಸ್ಬೇಕಂತ ನಾವೆಲ್ಲ ಸೇರಿ ನಮ್ಮ ಜನರಲ್ ಸೆಕ್ರೆಟರಿ ಮೈಕ್ ಶಂಕರಣ್ಣ ಆಗ್ಬೋದು, ಮಂಜಣ್ಣ ಆಗ್ಬೋದು, ನಮ್ಮ ಸೋಮ ಆಗ್ಬೋದು, ಯುವ ಮೋರ್ಚಾ ಇವಾಗ ಹೊಸದಾಗಿ ಆಗಿರೋದು ಬಾಬು ಆಗ್ಬೋದು, ನಮ್ಮ ಶರಣ್ ಗ್ರಾಮಾಂತರ ಯುವ ಮೋರ್ಚಾ ಅಧ್ಯಕ್ಷರಾಗಿರ್ಬೋದು, ಎಲ್ಲ ಸೇರಿ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಎಲ್ರಿಗೂ ತಿಳಿಸೋದೇನಂದ್ರೆ, ನಾವು ದೇಶಕ್ಕೆ ಏನಾದರೂ ಒಂದು ಒಳ್ಳೆ ಸೇವೆ ಮಾಡ್ತೀವಿ ಅಂದ್ರೆ ಅದು ಒಂದು ರಕ್ತದಾನ ಕೂಡ ಅಂತ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಜನ ಬಡವರಾಗ್ಲಿ ಮತ್ತೆ ಬ್ಲಡ್ ಇಲ್ಲದೆ ಎಷ್ಟೋ ಸಾವುಗಳಾಗ್ತಾ ಇದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಕಾಲದಲ್ಲಿ ಬ್ಲಡ್ಗೆ ಎಷ್ಟೋ ತೊಂದರೆ ಇದೆ. ಬನ್ನಿ, ನಾವು ನೀವು ಕೊಡೋ ಒಂದು ಬ್ಲಡ್ ಒಂದು ಪ್ರಾಣವನ್ನ ನಿಲ್ಲಿಸುತ್ತೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಇನ್ನೊಂದೇನಂದ್ರೆ ನಮ್ಮ MP ಮುನ್ಸವಣ್ಣನು ಬರ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ಸುಂದರಣ್ಣನು ಬರ್ತಾ ಇದ್ದಾರೆ, ನಮ್ಮ ಜಿಲ್ಲಾ ಅಧ್ಯಕ್ಷರು ಓಂ ಶಕ್ತಿ ಅವರು ಬರ್ತಾ ಇದ್ದಾರೆ. ಇನ್ನ ರಾಜ್ಯದಿಂದಾನು ಸೂಚನೆ ಯಾರಾದ್ರೂ ಬರ್ಬೋದು. ಯೋಗಿ ನಾರಾಯಣ ಕಲ್ಯಾಣ ಮಂಟಪದಲ್ಲಿ ಇದು ನಡೆಯುತ್ತೆ. ಮತ್ತೆ ಸ್ಥಳ ಯೋಗಿ ನಾರಾಯಣ ಕಲ್ಯಾಣ ಮಂಟಪ. ಮತ್ತೆ ಬೆಳಗ್ಗೆ 9 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ಯಾರಾದ್ರೂ ಆಗ್ಲಿ ಒಂದು ಜೀವವನ್ನು ಉಳಿಸಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.